ಈ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ಸುಕ್ಷೇತ್ರ ಮಹಾಗಾಂವ್ ಶ್ರೀ ಕಳ್ಳಿಮಠ ಸಂಸ್ಥಾನದ ಲಿಂಗೈಕ್ಯ ಪರಮ ಪೂಜ್ಯರಾಗಿರುವಂಥ ವಿರೂಪಾಕ್ಷ ಮಹಾ ಶಿವಯೋಗಿಗಳ ಒಂದು ನಲವತ್ತೈದನೇ ಪುಣ್ಯ ಸ್ಮರಣೋತ್ಸವವನ್ನು ಅಂಗವಾಗಿ ಶ್ರೀಮಠದಲ್ಲಿ ವಿವಿಧ ರೀತಿಯ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಕಳಸಾರೋಹಣ ಅಂತ. ಆ ಕಳಸಾರೋಹಣದಲ್ಲಿ ಉಭಯ ಪರಮ ಪೂಜ್ಯರ ಒಂದು ದೇಗುಲ ನಿರ್ಮಾಣ ಮಾಡಲಾಗಿದ್ದು, ಆ ದೇಗುಲಕ್ಕೆ ಕಳಸಾರೋಹಣವನ್ನು ಶ್ರೀಮಠದ ಎಲ್ಲ ಸದ್ಭಕ್ತರ ಒಂದು ಸಹಯೋಗದಲ್ಲಿ ಮಾಡಲಾಗ್ತಿದ್ದು ಮತ್ತು ಉಭಯ ಪರಮ ಪೂಜ್ಯರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯು ಕೂಡ ಅದರಲ್ಲಿ ಇರುವಂಥದ್ದು. ಅದು ಅಲ್ಲದೆ ವಿಶೇಷವಾಗಿ ಗುರುಲಿಂಗ ಶಿವಾಚಾರ್ಯರು ರಚನೆ ಮಾಡಿರ್ತಕ್ಕಂಥ ಒಂದು ಗ್ರಂಥಗಳನ್ನು ಆ ದಿನ ಸಮರ್ಪಣೆ ಮಾಡೋ ಲೋಕಾರ್ಪಣೆಗೊಳ್ಳುವಂಥ ಒಂದು ಪ್ರಕ್ರಿಯೆ ಕೂಡ ಇದೆ. ಆ ಶಟಸ್ಥಲ ಬ್ರಹ್ಮಿ ಗುರುಲಿಂಗ ಶಿವಾಚಾರ್ಯರ ಒಂದು ರಚನೆ ಮಾಡಿರ್ತಕ್ಕಂಥ ಸಮಗ್ರ ಕಾವ್ಯವನ್ನು ಆ ದಿನ ಲೋಕಾರ್ಪಣೆಗೊಳ್ಳುವಂಥದ್ದು. ಜೊತೆಗೆ ಕಳ್ಳಿಮಠದ ಕೀರ್ತಿ ಕಳಸ ಅಂತಕ್ಕಂಥ ಒಂದು ಕೃತಿಯನ್ನು ಕೂಡ ಆ ದಿನ ಲೋಕಾರ್ಪಣೆಗೊಳ್ಳಲಿದೆ. ಇಷ್ಟೆಲ್ಲ ಮಹತ್ವದ ಕೃತಿಗಳೊಂದಿಗೆ, ಆ ಕಾರ್ಯಗಳೊಂದಿಗೆ ಆ ಒಂದು ಇಡೀ ಕಾರ್ಯಕ್ರಮವನ್ನು ನಾವು ಪರಮಪೂಜ್ಯ ವಿರೂಪಾಕ್ಷ ದೇವರ ಒಂದು ನೇತೃತ್ವದಲ್ಲಿ ವೀರಭದ್ರೇಶ್ವರ ಮಹಾಪುರಾಣವನ್ನು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸಾಯಂಕಾಲ ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ ನಿರಂತರವಾಗಿ ನಡೆದು ಬರ್ತಾ ಇದೆ. ಅದರಲ್ಲಿ ಒಂದು ಪುರಾಣಿಕರಾಗಿ ಶಿವರುದ್ರಯ್ಯ ಶಾಸ್ತ್ರಿಗಳು, ಸಂಗೀತ ಸೇವೆಯನ್ನು ಕಲ್ಲಿನಾಥ್ ಹಿರೇಮಠ, ತಬಲಾ ಸೇವೆಯನ್ನು ದಯಾನಂದ ಹಿರೇಮಠ ಅವರು ನೆರವೇರಿಸ್ಕೊಡ್ತಿದ್ದಾರೆ. ಇಂಥ ಒಂದು ಕಾರ್ಯವನ್ನು ಮಾಡುವುದರ ಜೊತೆಗೇ ಈ ಸುಮಾರೊಂದು ಏಳು ಎಂಟು ದಿನಗಳ ಕಾಲ ನಿರಂತರವಾಗಿ ಒಂದಿಲ್ಲ ಒಂದು ಚಟುವಟಿಕೆ ನಡೀತಾನೆ ಇದೆ. ಅದರಲ್ಲಿ ಇವತ್ತು ಹದಿನೆಂಟನೇ ತಾರೀಕು ಉಚಿತ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಕೂಡ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ.